MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಕುರುಡುಮಲೆ ಶ್ರೀ ವಿನಾಯಕ ಸ್ವಾಮಿ ದೇವಾಲಯದಲ್ಲಿ ಭೋವಿ ನಿಗಮ ಮಂಡಳಿ ಅಧ್ಯಕ್ಷರಿಂದ ವಿಶೇಷ ಪೂಜೆ.
ಧनं ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಯತ್ರ ರಾಜಾ ವರುಣೋತಿ ರಾಜಃ ನಕ್ಷತ್ರಾಣಾಗಂ ದಶವಿಶ್ವತಿಷ್ಠಃ ತೌ ದೇವೇಭ್ಯಃ ಕೃಣತೋ ದೀರ್ಘಮಾಯುಃ. ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯ ಆಯುರ್ದೇವೇಂದ್ರಿಯ ಪ್ರತಿಷ್ಠತೆ. ರೋಚನೋ ರೋಚಮಾನಕ್ಷೋಭನಕ್ಷೋಭಮಾನ ಕಲ್ಯಾಣಃ ಸನ್ತ್ವಾ ಸಿಂಚಾಮಿ.
ಮುಳುಬಾಗಿಲು ಪ್ರಸಿದ್ಧ ಕುರುಡುಮಲೆ ಶ್ರೀ ವಿನಾಯಕ ಸ್ವಾಮಿ ದೇವಾಲಯದಲ್ಲಿ ಕರ್ನಾಟಕ ರಾಜ್ಯ ಭೋವಿ ನಿಗಮ ಮಂಡಳಿ ಅಧ್ಯಕ್ಷ ಎಂ ರಾಮಪ್ಪ ಹಾಗೂ ಎಂಡಿ ಚಂದ್ರಮೌಳಿ ಅವರು ಶುಕ್ರವಾರದಂದು ವಿಶೇಷ ಪೂಜೆಯಲ್ಲಿ ಪಾಲ್ಗೊಂಡರು. ಈ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕಿನ ಭೋವಿ ಸಮುದಾಯದ ನಾಯಕರು ಹಾಗೂ ಮುಖಂಡರು ಭವ್ಯ ಸ್ವಾಗತ ಕೋರಿದರು. ಪೂಜೆಯ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅಧ್ಯಕ್ಷರಾದ ಎಂ ರಾಮಪ್ಪ ಅವರು, ರಾಜ್ಯದ ಭೋವಿ ಸಮುದಾಯದ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಪ್ರಗತಿಗಾಗಿ ಎಲ್ಲ ನಾಯಕರು ಸಹಕಾರದಿಂದ ಶ್ರಮಿಸಬೇಕು.
ಶೋಭನಕ್ಷೋಭಮಾನ ಕಲ್ಯಾಣಃ ಸನ್ವಾಸಿಂಚಾಮೀಜುಷ ಪ್ರಜಾಮಾಯುರ್ಧನಂ ಚ ಧನಂ ಧಾನ್ಯಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯೋಃ. ಶತಮಾನಂ ಭವತಿ ಶತಾಯುಃ ಪುರುಷಶ್ಚತೇಂದ್ರಿಯ ಆಯುಶ್ಚೇವೇಂದ್ರಿಯೇ ಪ್ರತಿಷ್ಠತೆ. ಭೋಜನೋ ರೋಷಮಾನ ಶೋಭನಶೋಭಮಾನ ಕಲ್ಯಾಣಃ ಸನ್ವಾಸಿಂಚಾಮೀಜುಷ.
ಜನಗಣತಿ ಆಧಾರದ ಮೇಲೆ ಸರ್ಕಾರವು ಸಮುದಾಯಕ್ಕೆ ಸಮರ್ಪಕವಾದ ಸೌಲಭ್ಯಗಳು ಮತ್ತು ಯೋಜನೆಗಳನ್ನು ಒದಗಿಸುವಂತೆ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರದ ಗಮನ ಸೆಳೆಯುತ್ತೇವೆ ಎಂದು ಹೇಳಿದರು. ಅವರು ಮುಂದುವರೆದು, ಪ್ರತಿ ಗ್ರಾಮದಲ್ಲಿಯೂ ಸಮುದಾಯದ ಯುವಕರು ಮತ್ತು ಮುಖಂಡರು ಶಿಕ್ಷಣ, ಉದ್ಯೋಗ ಹಾಗೂ ಸ್ವಾವಲಂಬನೆಗಾಗಿ ಕಾಳಜಿ ವಹಿಸಬೇಕು. ಶೈಕ್ಷಣಿಕ ಹಾಗೂ ಆರ್ಥಿಕ ಬೆಳವಣಿಗೆಯೇ ಸಮುದಾಯದ ಶಕ್ತಿಯ ಮೂಲ ಎಂದು ಹೇಳಿದರು. ಈ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದ C V Gopal, L G Muniraju, Vardenahalli Venkatesh, Bangarpet Venkatesh, B J P Shankarappa, J C P Narayanappa, Babu, Ganesh ಹಾಗೂ ಇತರ ಗಣ್ಯರು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಕೋರಿರ್ತಾರೆ. ಅದೇ ರೀತಿ ಏನಿವತ್ತು ಅವ್ರ ಜೊತೆಯಲ್ಲಿ ಎಂ ಡಿ ಅವರು ಚಂದ್ರನಾಯಕ್ ಅವರು, ಮತ್ತು ನಮ್ಮ ಡಿ ಎಂ ಅವರು, ಮತ್ತು ನಮ್ಮ ಡಿ ಎಸ್ ಡಬ್ಲ್ಯೂ ಅವರು, ಡಿ ಎಸ್ ಡಬ್ಲ್ಯೂ ಅವರ ಜೆ ಡಿ ನಿಗಮದ ಜಾಯಿಂಟ್ ಡೈರೆಕ್ಟರು ನಮ್ಮ ವಿಜಯಲಕ್ಷ್ಮಿ ಅವರು, J D Srinivasa Srinivasa ಅವರು, ಅದೇ J D assistant director, ಇವರೆಲ್ಲ ಕೂಡ ಎಲ್ಲ ತಾಲೂಕು ಅಧಿಕಾರಿಗಳು ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿಗೆ ಇವತ್ತು ಸ್ವಾಮಿಯ ಒಂದು ದರ್ಶನ.
ನಿಗಮದ J D Srinivas, J D assistant director R S ಮತ್ತು ಲೋಕೇಶ್.
ಕುರುಡುಮಲೆ ಅಂದರೆ ಕುರುಡುಮಲೆ, ಈಗಾಗಲೇ ಹೇಳ್ತಾ ಇದ್ರು ಸ್ವಾಮಿಗಳು, ಕುರುಡುಮಲೆ ಯಾವ ರೀತಿ ಎಲ್ಲ ದೇ ದೇವರ ದೇವತೆಗಳೆಲ್ಲ ಕೂಡ ನಾವು ದರ್ಶನ ಮಾಡ್ಕೊಂಡು ಒಂದು ಉದಾಹರಣೆ ಹೇಳಿರ್ತಾರೆ.